ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣದ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಇಲ್ಲಿ ಯಾವ ಜಿಲ್ಲೆಯ ರೈತರಿಗೆ ಇವತ್ತು ಹಣ ಸಿಗ್ತಾ ಇದೆ ಎನ್ನುವ ಸ್ಪಷ್ಟವಾದ ಮಾಹಿತಿ ಇವತ್ತು ನಿಮಗೆ ಸಿಗ್ತಾ ಇದೆ. ಮತ್ತು ಇಲ್ಲಿ ಬಹಳಷ್ಟು ರೈತರಿಗೆ ಇವತ್ತು ಎಷ್ಟು ಹಣ ಹೋಗ್ತಾ ಇದೆ, ಯಾವ ಜಿಲ್ಲೆಯ ರೈತರಿಗೆ ಇವತ್ತು ಹಣ ಸಿಗ್ತಾ ಇದೆ ಮತ್ತು ಈ ಒಂದು ಹೊಸ ಯೋಜನೆಯ ಲಾಭವನ್ನು ಹೇಗೆ ರೈತರು ಪಡೆದುಕೊಳ್ಬೇಕು, ಈ ಒಂದು ಹೊಸ ಯೋಜನೆಗಳು ಏನು ಮತ್ತು ರೈತರಿಗೂ ಕೂಡ ಈ ಒಂದು ಒಳ್ಳೆ ಗುಡ್ ನ್ಯೂಸ್ ಅನ್ನು ತಂದಿದ್ದೇವೆ. ಅದರ ಜೊತೆಗೆ ಇಲ್ಲಿ ಮಹಿಳೆಯರಿಗೂ ಕೂಡ ಒಳ್ಳೆ ಗುಡ್ ನ್ಯೂಸ್ ತಂದಿದ್ದೇವೆ. ಮಹಿಳೆಯರಿಗೂ ಕೂಡ ಇಲ್ಲಿ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಆ ಒಂದು ಗುಡ್ ನ್ಯೂಸ್ ಅನ್ನು ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ಮತ್ತು ತಿಳಿಯುವುದಿಲ್ಲ. ಈ ಬಾರಿ 2000 ರೂಪಾಯಿ ಅಂತೆ 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಕೇಂದ್ರ ಸರ್ಕಾರದಿಂದ 10.2 ಕೋಟಿ ಹೆಚ್ಚು ರೈತರಿಗೆ ಹಣ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಕರ್ನಾಟಕದಲ್ಲಿ ಸುಮಾರು 58 ಲಕ್ಷ ರೈತರಿಗೆ ಪಾವತಿ ಪಟ್ಟಿಯಲ್ಲಿ ಸೇರಿದ್ದಾರೆ. ಅಂದ್ರೆ 58 ಲಕ್ಷ ರೈತರಿಗೆ ಈ ಒಂದು ಹಣ ಹೋಗ್ತಾ ಇದೆ ಅಂತ ಕೂಡ, ಈ ಒಂದು 20ನೇ ಕಂತಿನ ಹಣ ಹೋಗ್ತಾ ಇದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಪಾವತಿ ಅವಧಿ ಕೂಡ ಜುಲೈ 15ರಿಂದ ಆಗಸ್ಟ್ 10ರವರೆಗೆ ಹಂತ ಹಂತವಾಗಿ ಸಿಗ್ತಿದೆ. ಅಂದ್ರೆ ಆಗಸ್ಟ್ 10ರವರೆಗೂ ಕೂಡ ಇಲ್ಲಿ ಹಣ ನಿಮ್ಮ ಖಾತೆಗೆ ಬರುವಂತದ್ದು ಅಂತ ಕೂಡ ಸರ್ಕಾರದಿಂದ ತಿಳಿಸಿರುವಂತದ್ದು. ಜುಲೈ 15ರಿಂದ ಈ ಒಂದು ಹಣ ಬಿಡುಗಡೆ ಆಗಿದೆ. ಅದಕ್ಕೋಸ್ಕರ ಆಗಸ್ಟ್ 10ರವರೆಗೂ ಕೂಡ ಹಣ ಸಿಗುವಂತದ್ದು ಅನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಬಾರಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ 20ನೇ ಕಂತಿನ ಹಣ ಬಿಡುಗಡೆ ಆಗಿದ್ದು, ಈ ಮೂಲಕ ಕೇಂದ್ರ ಸರ್ಕಾರದ 20ನೇ ಬಾರಿ, ಹೌದು ಈ ಸರಿ 20ನೇ ಕಂತಿನ ಬಾರಿ ಪ್ರತಿ ರೈತರ ಖಾತೆಗೆ 2000 ರೂಪಾಯಿ ಹಣವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದಾರೆ, ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಬಾರಿಯೂ ಕೂಡ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣವು ಕೂಡ ಮೂಲಕ ಕೇಂದ್ರ ಸರ್ಕಾರದಿಂದ 20ನೇ ಕಂತಿನ ಪ್ರತಿ ರೈತರಿಗೂ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಅದೇ ನೀವು ಈ ಒಂದು ಯೋಜನೆಯ ಲಾಭ ಪಡೆಯಬೇಕೆಂದ್ರೆ eKYC update ಆಗಿರಬೇಕು. ಯಾವ ಹಂತದಲ್ಲಿ ನಿಮ್ಮ ಹಣ ಬಂದಿದೆ ಅಂತ ಕೂಡ ತಿಳಿದುಕೊಳ್ಳೋದು ಹೇಗೆ ಅಂತ ಕೂಡ ನಾನು ನಿಮಗೆ ತಕ್ಷಣವೇ ತಿಳಿಸ್ತೇನೆ. ಅದಕ್ಕೂ ಮೊದಲು ಇಲ್ಲಿ ಯಾವ ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ ಅಂತ ಕೂಡ ನೋಡ್ಬಿಡೋಣ. ಇಲ್ಲಿ ತುಮಕೂರು ಜಿಲ್ಲೆ, ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ. ಮತ್ತು ಇಲ್ಲಿ ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಧಾರವಾಡ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆ ಮತ್ತು ಬೀದರ್ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ. ಮತ್ತು ಯಾದಗಿರಿ ಜಿಲ್ಲೆಗೆ, ಕಲಬುರಗಿ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ. ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಗದಗ ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ. ಹೌದು ರೈತ ಸ್ನೇಹಿತರೆ, ಇಷ್ಟು ಜಿಲ್ಲೆಗೆ ಇಂದು ಹಣ ಸಿಗ್ತಾ ಇದೆ. ಈ ಒಂದು ಜಿಲ್ಲೆಯ ರೈತರು ನೀವೇನಾಗಿದ್ರೆ ನಿಮಗೆ ಕೂಡ ಇವತ್ತು ಹಣ ಸಿಗ್ತಾ ಇದೆ ಅಂತ ಕೂಡ ತಿಳಿಸಬಹುದು. ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಈ ಬಾರಿ 79% ಅಷ್ಟು ರೈತರಿಗೆ ಹಣ ಜಮೆ ಆಗಿದೆ. ಇಲ್ಲಿಯ ರೈತರು eKYC ಸರಿಯಾಗಿ ಮಾಡಿಸಿರುವುದರಿಂದ ವೇಗವಾಗಿ ಅವ್ರಿಗೆ ಹಣ ಸಿಕ್ಕಿದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಮೈಸೂರು ಜಿಲ್ಲೆಯಲ್ಲಿ 87% ರೈತರಿಗೆ ಈ ಬಾರಿ ರಿಯಲ್ ಅಂದ್ರೆ ನೀವು ಪ್ರತಿಯೊಬ್ಬ ರೈತರಿಗೂ ಕೂಡ ಹಣ ಸಿಕ್ಕಿದೆ, ಅಂದ್ರೆ 87% ಅಷ್ಟು ರೈತರಿಗೆ ಹಣ ಸಿಕ್ಕಿದೆ ಅಂತ ತಿಳಿಸಲಾಗಿದೆ. ಹಾಗೆ ಬಹಳಷ್ಟು ಜನರಿಗೆ ಇನ್ನೂ ಬಾಕಿ ಇದೆ, ಹಂತ ಹಂತವಾಗಿ ಅವ್ರಿಗೂ ಕೂಡ ಬರುವಂತದ್ದು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ತಲುಪಬೇಕು ಅಂತ ಕೂಡ ನಾವು ಮನವಿ ಮಾಡ್ಕೊಂತೇವೆ. ಸರ್ಕಾರದಿಂದ ಆದಷ್ಟು ಬೇಗ ರೈತರಿಗೆ ಈ ಒಂದು ಹಣ ಹೋಗ್ಬೇಕು ಅಂತ ಕೂಡ ನಾವು ತಿಳ್ಕೊಂತೇವೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗ್ಲಿ ಅಂತ ನಾವು ಬೇಡ್ಕೊಂತೇವೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗಲೇಬೇಕು. ಅದರಿಂದ ಬಹಳಷ್ಟು ಜನರಿಗೆ ಉಪಯುಕ್ತವಾಗಿದೆ ಮತ್ತು ರೈತ ಸ್ನೇಹಿತರಿಗೆ, ಅದೆಷ್ಟೋ ರೈತ ಸ್ನೇಹಿತರಿಗೆ ಜೀವನ ನಡೆಸೋದಕ್ಕೆ ಅನುಕೂಲವಾಗಿದೆ. ಈ ಒಂದು ಗುಡ್ ನ್ಯೂಸ್ ಏನಂದ್ರೆ ರೈತರಿಗೆ ಬರೋಬ್ಬರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. ಈ ಒಂದು ಗುಡ್ ನ್ಯೂಸ್ ಯಾವುದು ಅಂದ್ರೆ ಈ KYC update ಮಾಡಿಸಿದ ರೈತರಿಗೆ ಪ್ರತ್ಯೇಕವಾಗಿ ಮೊಬೈಲ್ ಅಲ್ಲೇ ಮೆಸೇಜ್ ಬರುವಂತದ್ದು. ಹೌದು ರೈತ ಸ್ನೇಹಿತರೆ, ನಿಮ್ಗೆ ಈ ಒಂದು PM Kisan ಯೋಜನೆ ಹಣವಾಗಿರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರದ ಯೋಜನೆ ಹಣ ನಿಮಗೆ ಸಿಗ್ಬೇಕಂದ್ರೆ ಈ KYC ಖಂಡಿತವಾಗಿ ಮಾಡಿಸಿರ್ಬೇಕು. ನಿಮಗೆ ಮೊಬೈಲ್ ಅಲ್ಲೇ ಆ ಒಂದು ಮೆಸೇಜ್ ಬರುತ್ತದೆ. ಅಂದ್ರೆ ಹಣ ನಿಮಗೆ ಸಿಗುತ್ತಾ ಸಿಗಲ್ವಾ ಅಂತ ಮೆಸೇಜ್ ಬಂದ್ಬಿಡುತ್ತೆ. ಹಣವನ್ನು ಹಾಕಿದ ತಕ್ಷಣವೇ ನಿಮಗೆ ಕ್ರೆಡಿಟ್ ಆಗಿದೆ ಅಂತ ಕೂಡ ತಿಳಿಸುವಂತದ್ದು. ಈ ಒಂದು ಎರಡನೇ ಗುಡ್ ನ್ಯೂಸ್ ಏನಂದ್ರೆ ಅರ್ಹತೆ ಪರಿಶೀಲನೆ ಇನ್ನೂ ಆನ್ಲೈನ್ ನಲ್ಲಿ ಲಭ್ಯವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಮೂರನೇ ಗುಡ್ ನ್ಯೂಸ್ ಏನಂದ್ರೆ ಬೆಳೆ ವಿಮಾ ಯೋಜನೆಯಲ್ಲಿ ಹೊಸ ಪುನರಾವರ್ತಿ ಅನಾಹುತಗಳಿಂದ ರೈತರಿಗೆ ತಕ್ಷಣವೇ ಪರಿಹಾರ ಸಿಗುವಂತದ್ದು ಅಂತ ಕೂಡ ತಿಳಿಸಲಾಗಿದೆ. ರೈತರಿಗೆ ಉತ್ಪನ್ನ, ಹೌದು, ನಾಲ್ಕನೇ ಗುಡ್ ನ್ಯೂಸ್ ಏನಂದ್ರೆ ರೈತರಿಗೆ ಉತ್ಪನ್ನ ಖರೀದಿ ಕೇಂದ್ರದಿಂದ ನೇರವಾಗಿ ಪಡಿತರ ವ್ಯವಸ್ಥೆಯನ್ನು ಕೂಡ ತಿಳಿಸಲಾಗಿದೆ. ಐದನೇ ಗುಡ್ ನ್ಯೂಸ್ ಏನಂದ್ರೆ ರೈತ ಸಮೂಹಕ್ಕಾಗಿ ವಿಶೇಷ 0% ಆಗಿ ಬಡ್ಡಿ ಸಾಲವನ್ನು ಕೂಡ ಇಲ್ಲಿ ಕೊಡ್ತಾ ಇದೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ. ಅದನ್ನು ಕೂಡ ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಬಹುದು. ಇಲ್ಲಿ ರೈತರಿಗೆ ಈ ಬಾರಿ ಕೇವಲ ಹಣವಷ್ಟೇ ಅಲ್ಲದೆ ಬದಲಿ ಯೋಜನೆ ಕೂಡ ಬರ್ತಿವೆ. ಅದರ ಜೊತೆಗೆ ಬೆಳೆ ವಿಮಾ ಯೋಜನೆ ಆಗಿರ್ಬೋದು, ಅಡಿಯಲ್ಲಿ ಒತ್ತಡ ಆಗಿರುವ ಒಳಗಾದ ಬೆಳೆಗಳಿಗೆ ತಕ್ಷಣವೇ ಪರಿಹಾರ ಸಿಗ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಬೆಳೆ ವಿಮಾ ಯೋಜನೆಯಿಂದ ಪ್ರತಿಯೊಬ್ಬ ರೈತರಿಗೂ ಬೆಳೆ ಹಾನಿಯಾದ ತಕ್ಷಣವೇ ನಿಮಗೆ ಪರಿಹಾರ ಸಿಗ್ತಾ ಇದೆ ಅಂತ ಕೂಡ ಕೇಂದ್ರ ಸರ್ಕಾರದಿಂದ ತಿಳಿಸಲಾಗಿದೆ. ಈ ಮುಖ್ಯವಾದ ರೈತರಿಗೆ ತಮ್ಮ ಹಕ್ಕು ಮತ್ತು ತಮ್ಮ ಯೋಜನೆಗಳ ಸ್ಥಿತಿಯನ್ನು PM Kisan government ಇನ್ಗಳ ಆನ್ಲೈನ್ ಮೂಲಕ ಕೂಡ ನೀವು ನೋಡಬಹುದು. ಅಥವಾ ನಿಮಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ PM Kisan government ಇನ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿದಿ ಈ ಒಂದು ಬೆಳೆ ವಿಮೆಗೆ ಆ ಒಂದು ಅರ್ಜಿ ಸಲ್ಲಿಸಿದ್ರೆ ನಿಮಗೆ ತಕ್ಷಣವೇ ಹಣ ಸಿಗುವಂತದ್ದು ಕೂಡ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಇಲ್ಲಿ ಇನ್ನೊಂದು ರೈತರಿಗೆ ಸಹಾಯವಾಗುವ ಯೋಜನೆಗಳು. ಹೌದು ರೈತ ಸ್ನೇಹಿತರೆ, ರೈತರಿಗೆ ಯಾವ ಯೋಜನೆಗಳು ಸಹಾಯವಾಗುವಂತದ್ದು ಅಂತ ಕೂಡ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೇನೆ. ಅದನ್ನು ಕೂಡ ಇಲ್ಲಿ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ರೈತರಿಗೆ ಸಹಾಯವಾಗುವ ಯೋಜನೆ ಯಾವುದಂದ್ರೆ ಕೃಷಿ ಉತ್ಪನ್ನಕರಣ ಮೇಲ್ದರ್ಜೆ ಸಹಾಯಧನ ಯೋಜನೆ ತಂದಿದೆ ಮತ್ತು ಜೈವಿಕ ಖಾತರಿಗಳ ತುರ್ತು ಪ್ಯಾಕೇಜ್ ಕೂಡ ತಂದಿದೆ. ಮತ್ತು ಇಲ್ಲಿ ಪುನರಾವರ್ತನ ನಾಳಿಗೆ ವೇಳೆಗಾಗಿ ಸಬ್ಸಿಡಿ ಸಿಗ್ತಾ ಇದೆ. ಪ್ರತಿಯೊಬ್ಬರಿಗೆ ಬೆಳೆಗೆ ಸಬ್ಸಿಡಿ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ರೈತ ಮಹಿಳೆಯರಿಗೆ ಶಕ್ತಿ ವೇತನ ಪ್ಲಾನ್ ಇದೆ. ಅಂದ್ರೆ ರೈತ ಮಹಿಳೆಯರಿಗೆ ಶಕ್ತಿ ವೇತನ ಕೂಡ ಇಲ್ಲಿ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ರಾಜ್ಯ ರೈತ ಬಂಧುಗಳು ಸಮಸ್ಯೆ ತಕ್ಷಣವೇ ಪರಿಹಾರ ಕೇಂದ್ರವನ್ನು ಆರಂಭಿಸ್ತಾ ಇದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ನವೀನ ಕೃಷಿ ತರಬೇತಿ ಶಿಬಿರ ಕೂಡ ಈಗ ಪ್ರತಿ ತಾಲೂಕಿನ ಒಂದಿಗೆ ಒಂದಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ ರೈತ ಸ್ನೇಹಿತರೆ. ಹೌದು ರೈತ ಸ್ನೇಹಿತರೆ, ಇದು ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಿಂದ ರೈತರ ಭವನದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪಾವತಿ ಆಗ್ತಾ ಇದೆ. ಅಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ರೈತ ಭವನಗಳನ್ನು ಸ್ಥಾಪಿಸ್ತಾ ಇದ್ದಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ. ತಕ್ಷಣವೇ ರೈತರಿಗೆ ಯಾವುದೇ ಒಂದು ಸಮಸ್ಯೆ ಇದ್ರೆ ತಕ್ಷಣವೇ ನೀವು ಅಲ್ಲಿ ಪರಿಹಾರ ಮಾಡಿಕೊಳ್ಳಬಹುದು ಅನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ರೈತ ಭವನವನ್ನು ಸ್ಥಾಪಿಸ್ತಾ ಇದ್ದಾರೆ. ಜಿಲ್ಲೆಗೆ ಒಂದಂತ ನಿರ್ಧರಿಸಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸಮಾಲೋಚನೆ ಮತ್ತು ಯೋಜನೆಗಳ ಮಾರ್ಗದರ್ಶನ ದೊರೆಯುವ ಅವಕಾಶವನ್ನು ಕಲ್ಪಿಸಲಾಗಿದೆ ರೈತರಿಗೆ. ಅಲ್ಲಿ ಪ್ರತಿಯೊಬ್ಬ ರೈತರಿಗೂ ಯಾವುದೇ ಒಂದು ಸಮಸ್ಯೆ ಇದ್ರೆ ರೈತ ಭವನಕ್ಕೆ ಹೋಗಿ ನಿಮ್ಮ ಪ್ರತಿ ಒಂದು ಜಿಲ್ಲೆಗೂ ಈ ಒಂದು ಸ್ಥಾಪಿಸಲಾಗಿದೆ ಸರ್ಕಾರದಿಂದ. ನಿಮಗೆ ಅಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಅದನ್ನು ಪರಿಹರಿಸಿ ಕೊಡ್ತಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಅಂತ ಕೂಡ ರೈತರಿಗೆ ತಿಳಿಸಲಾಗಿದೆ. ಮತ್ತು ಇಲ್ಲಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ದೆ ಅಲ್ವಾ, ಮಹಿಳೆಯರಿಗೆ ಶಕ್ತಿ ವೇತನ ಪ್ಲಾನ್ ಕೂಡ ನಡೀತಾ ಇದೆ. ಶಕ್ತಿ ವೇತನ ಪ್ಲಾನ್ ಅಡಿಯಲ್ಲಿ ಮಹಿಳೆಯರ ರೈತರಿಗೆ ಪ್ರೋತ್ಸಾಹ ಧನ ನೀಡ್ತಾ ಇದ್ದಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ. ಯಾವ ಒಂದು ಮಹಿಳೆಯರು ರೈತರ ಪ್ರೋತ್ಸಾಹ ಧನವನ್ನು ಪಡೆಯಬೇಕಂದ್ರೆ ನೀವು ಈ ಒಂದು ಶಕ್ತಿ ವೇತನ ಪ್ಲಾನ್ ಈಗ ಸರ್ಕಾರದಿಂದ ನಿರ್ಧರಿಸುತ್ತಿದ್ದಾರೆ. ಅದರಿಂದ ಪ್ರತಿಯೊಬ್ಬರು ಈ ಒಂದು ಯೋಜನೆಯನ್ನು ಪಡೆದುಕೊಂಡು ಈ ಒಂದು ಯೋಜನೆಗೆ ನೀವು ಅವಕಾಶವನ್ನು ಕಲ್ಪಿಸಿ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ಹೇಳ್ಬೋದು. ಮತ್ತು ಇಲ್ಲಿ ನೀವು ಇನ್ನೂ ಹೊಸದಾಗಿ ಅರ್ಜಿಯನ್ನು ಅಂದರೆ PM Kisan ಯೋಜನೆಯ ಯಾವುದೇ ಒಂದು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ, ಹೌದು ರೈತ ಸ್ನೇಹಿತರೆ, ಹೊಸ ರೈತರು ಏನಾದರೂ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಇದೇ ತಿಂಗಳು ಅಂದರೆ eKYC ಮಾಡಿಸಲು ಇದೇ ತಿಂಗಳು ಲಾಸ್ಟ್ ಆಗಿರುತ್ತದೆ. ಮತ್ತು ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಆಗಸ್ಟ್ 15ರ ಒಳಗಡೆ ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿರುತ್ತದೆ. ಪ್ರತಿಯೊಬ್ಬ ರೈತರು ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ PM Kisan ಯೋಜನೆಗೆ ಪ್ರತಿಯೊಬ್ಬ ರೈತರು ಕೂಡ ಅರ್ಜಿಯನ್ನು ಆಗಸ್ಟ್ 15ರ ಒಳಗಡೆ ಸಲ್ಲಿಸಬೇಕಾಗುತ್ತದೆ. ಮತ್ತು eKYCಗೂ ಕೂಡ ಕೊನೆಯ ದಿನಾಂಕ ಯಾವುದಂದ್ರೆ ಇದೇ ತಿಂಗಳು ಲಾಸ್ಟ್ ಆಗಿರುತ್ತದೆ. ಪ್ರತಿಯೊಬ್ಬ ರೈತರು ಕೂಡ eKYCಯನ್ನು ತಪ್ಪದೇ ಮಾಡಿಸಿಕೊಳ್ಳಿ. ಮತ್ತು ನಿಮಗೆ ಈ ಒಂದು ವಿಡಿಯೋದಿಂದ ಉಪಯುಕ್ತವಾಗಿದ್ರೆ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಯಾವ ಜಿಲ್ಲೆಯವರು ನಿಮಗೆ ಇವತ್ತು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗುವಂಥದ್ದು ಅಂತ ಕೂಡ ನಾನು ನಿಮಗೆ ಹೇಳಬಲ್ಲೆ. ಏಕೆಂದರೆ ಪ್ರತಿಯೊಬ್ಬ ರೈತರ ಹಕ್ಕಾಗಿದೆ ಈ ಒಂದು PM Kisan ಯೋಜನೆಯು. ಅದರಿಂದ ನಿಮಗೂ ಈ ಒಂದು ಹಣ ಬಂದೇ ಬರುವಂಥದ್ದು. ಪ್ರತಿಯೊಬ್ಬ ರೈತರು ಕೂಡ ಇನ್ನು ಯಾರು ಕೂಡ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಸರ್ಕಾರದ ಯಾವುದೇ ಒಂದು ಯೋಜನೆಗಳನ್ನು ಬಿಟ್ಟರು ನಾನು ನಿಮಗೆ ತಿಳಿಸುವಂಥದ್ದು. ರೈತ ಸ್ನೇಹಿತರೆ, ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.